ಗೀತಾ ಮಹಾತ್ಮೆ. ತದ್ಬುದ್ಧಯಸ್ತದಾತ್ಮಾನಃ ತನ್ನಿಷ್ಠಾಸ್ತತ್ಪರಾಯಣಾಃ ಗಚ್ಚಂತ್ಯ ಪುನರಾವೃತ್ತಿಂ ಜ್ಞಾನನಿರ್ಧೂತಕಲ್ಮಷಾಃ. ಭಗವದ್ಗೀತೆಯ ಐದನೇ ಅಧ್ಯಾಯದ ಹದಿನೇಳನೇ ಶ್ಲೋಕದಲ್ಲಿ ಜ್ಞಾನಿಗಳ ಪರಮಗತಿಯನ್ನು ಹೇಳಲಾಗಿದೆ. ಜ್ಞಾನ ಬುದ್ಧಿಯನ್ನು ಹೊಂದಿರುವ ಜ್ಞಾನಿಗಳಾಗಿರುವವರು, ಸದಾ ನನ್ನನ್ನೇ ನಿಷ್ಠೆಯಿಂದ ಪಾರಾಯಣ ಮಾಡುವವರು, ಜ್ಞಾನದಿಂದ ತಮ್ಮ ಪಾಪದ ಕೊಳೆಯನ್ನು ತೊಳೆದವರು, ಪುನರಾವರ್ತನಾರಹಿತವಾಗಿರುವ, ಅಂದರೆ ಮತ್ತೊಮ್ಮೆ ಈ ಲೋಕದಲ್ಲಿ ಜನಿಸದೇ ಇರುವ ನನ್ನ ಶಾಶ್ವತವಾದ ಪರಮಪದವನ್ನು ಹೊಂದುತ್ತಾರೆ. ಹೀಗೆ ಭಗವದ್ಗೀತೆಯ ಎಲ್ಲ ಶ್ಲೋಕಗಳು ಅರ್ಥಗರ್ಭಿತವೂ ತತ್ವಗರ್ಭಿತವೂ ಆಗಿವೆ. ಇದು ಗೀತೆಯ ಮಹತ್ವ. ಸ್ವಯಂ ಪದ್ಮನಾಭಸ್ಯ ಮುಖಪದ್ಮಾತ್ ವಿನಿಸ್ರತ ಮತ್ತು ವ್ಯಾಸೇನ ಗ್ರಥಿತಾಂ ಪುರಾಣ ಮುನಿನ ಎಂಬೆರಡು ವಾಕ್ಯಗಳು ಗೀತೆಯು ಪೂರ್ಣಾವತಾರಿಯಾದ ಶ್ರೀಕೃಷ್ಣನ ಮುಖೋದ್ಗೀತವಾದುದೆಂದು, ಮಹಾವಿಷ್ಣುವಿನ ಅವತಾರವೆಂದೇ ಪರಿಗಣಿತವಾಗಿರುವ ಭಗವಾನ್ ವೇದವ್ಯಾಸರಿಂದ ಗ್ರಥಿತವಾಗಿರುವುದೆಂದು ಹೇಳುತ್ತವೆ. ಇವೆರಡು ಗೀತೆಯ ಮಹತ್ವವನ್ನು ತಿಳಿಸುತ್ತವೆ. ಯುದ್ಧಾರಂಭದಲ್ಲಿ ಕರ್ತವ್ಯ ಮೂಢನಾದ ಅರ್ಜುನನನ್ನು ನಿಮಿತ್ತವಾಗಿರಿಸಿ ಲೋಕಕ್ಕೆ ಭಗವಂತನು ನೀಡಿರುವ ಅನುಪಮ ಸಂದೇಶವೇ ಭಗವದ್ಗೀತೆ. ಭಗವದ್ಗೀತೆಯ ಹಲವು ಶ್ಲೋಕಗಳು ಸ್ವತಂತ್ರವಾದ ವೈಸ್ತೀರ್ಯವನ್ನು ಹೊಂದಿವೆ. ಅಂದರೆ ಶ್ಲೋಕಗಳಿಗೆ ಪ್ರತ್ಯೇಕ ಪ್ರತ್ಯೇಕವಾದ ಸ್ವತಂತ್ರವಾದ ಅರ್ಥಗಳೂ ವಿಸ್ತಾರವಾದ ಅರ್ಥಗಳೂ ಇವೆ. ಇದು ಗೀತೆಯ ಮಹತ್ವಕ್ಕೆ ಮತ್ತೊಂದು ಕಾರಣವಾಗಿದೆ. ಹರಿ ಓಂ.